ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, ರಕ್ಷಿತಾನ ಫೇಕ್ ಅಂತ ಧ್ರುವಂತ್ ಧ್ರುವಂತ್ ರಕ್ಷಿತಾ ಅವ್ರಿಗೆ ಫೇಕ್ ಅಂತ ಹೇಳೋದಕ್ಕೆ ಯಾವ ರೈಟ್ಸ್ ಇದೆ ಖಂಡಿತವಾಗ್ಲೂ ನನಗೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಈ ವ್ಯಕ್ತಿನ ನೆನೆಸ್ಕೊಂಡ್ರೆ ಬಾಯಲ್ಲಿ ಬರ್ಬಾರ್ದೆಲ್ಲ ಬರುತ್ತೆ. ಅಷ್ಟು ಮಟ್ಟಕ್ಕೆ ಬೈಬೇಕು, ಅಷ್ಟು ಕೆಟ್ಟದಾಗಿ ಈ ವ್ಯಕ್ತಿನ ಬೈಬೇಕು ಅಂತ ಅನ್ಸುತ್ತೆ. ಅಷ್ಟು ಕೀಳಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾನೆ. ಬಿಗ್ ಬಾಸ್ ಮನೆಯಲ್ಲೇ ಅಲ್ಲ, ಬಿಗ್ ಬಾಸ್ಗೂ ಬರೋಕ್ಕೂ ಮುಂಚೆ ಈ ವ್ಯಕ್ತಿ ಯಾವ ರೀತಿ ಇದ್ದ, ಎಲ್ಲೆಲ್ಲೆಲ್ಲ ಹೋಗಿ ಬಂದಿದ್ದಾನೆ ಅನ್ನೋದನ್ನು ಸಹ ನಾವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿದ್ದೀವಿ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಇವನ ವಿಚಾರಗಳೆಲ್ಲವೂ ಸಹ. ಆ್ಯಕ್ಚುಲ್ ಆಗಿ ಹೇಳಬೇಕು ಅಂತಂದ್ರೆ ರಕ್ಷಿತಾ ಫೇಕ್ ಅಲ್ಲ, ಈ ಧ್ರುವಂತ್ ಇದ್ದಾನಲ್ಲ, ಧ್ರುವಂತ್ ವ್ಯಕ್ತಿನೇ ಕಂಪ್ಲೀಟ್ ಆಗಿ ಫೇಕು. ಅವ್ನು ಬಿಗ್ ಬಾಸ್ ಮನೆಗೂ ಬರೋದಕ್ಕೂ ಮುಂಚೆ ಅವನ ಹೆಸರನ್ನ ಫೇಕ್ ಮಾಡ್ಕೊಂಡ್ ಬಂದಿದ್ದಾನೆ, ಅವನ ಹೇರ್ ಸ್ಟೈಲ್ಸ್ ಅನ್ನ ಫೇಕ್ ಮಾಡ್ಕೊಂಡ್ ಬಂದಿದ್ದಾನೆ. ಕಂಪ್ಲೀಟ್ ಆಗಿ ಅವ್ನ್ ಬೇರೆ ವ್ಯಕ್ತಿ ರೀತಿನೇ ಕಾಣಬೇಕು ಅನ್ನೋ ರೀತಿ ಕಂಪ್ಲೀಟ್ ಆಗಿ ಫೇಕ್ ಆಗಿ ಎಂಟ್ರಿ ಕೊಟ್ಟಿರುವಂತಹ ವ್ಯಕ್ತಿ ಈ ಧ್ರುವಂತು. ಇವನ್ ಹೋಗಿ ಹೇಳ್ತಾನೆ, ಸುದೀಪ್ ಸರ್ ನನ್ಗೇನಾದ್ರೂ ಮಾತಾಡೋದಕ್ಕೆ ಒಂಚೂರು ಸ್ಪೇಸ್ ಕೊಟ್ರು ಅಂದ್ರೆ ನಾನು ಎಲ್ಲ ಹೇಳ್ಬಿಡ್ತೀನಿ. ಇವಾಗ ರಕ್ಷಿತನ್ ಸ್ಪೇಸ್ ಕೊಡ್ತಾರೆ, ಗಿಲ್ಲಿ ನಟನ್ಗೆ ಸ್ಪೇಸ್ ಕೊಡ್ತಾರೆ, ಯಾಕಂದ್ರೆ ಅವ್ರು ಏನು ಹೇಳೋದಿಲ್ಲ. ನನಗ್ ಸ್ಪೇಸ್ ಕೊಟ್ರು ಅಂತಂದ್ರೆ ಎಲ್ಲ ಹೇಳ್ಬಿಡ್ತೀನಿ ಅಂತ ಹೇಳಿ ಅಭಿಷೇಕ್ ಅವ್ರ ಹತ್ರ ಹೇಳಿರ್ತಾನೆ. ಆ ಕ್ಲಿಪ್ ಅನ್ನ ಪ್ಲೇ ಮಾಡ್ತಾರೆ. ಪ್ಲೇ ಮಾಡ್ಬಿಟ್ಟು ನಿಮ್ಗೆ ಸ್ಪೇಸ್ ಕೊಡ್ತೀನಿ ಮಾತಾಡಿ ಅಂತ ಬಿಟ್ಟಾಗ ಅವನ್ ಬಾಯಲ್ಲಿ ಬರೋದಕ್ಕೆ ಏನೂ ಸಹ ಇರೋದಿಲ್ಲ. ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಒಂದ್ ಎರಡ್ ಸತಿ ಹೇಳ್ತಾರೆ, ಸ್ಪೇಸ್ ಕೊಟ್ಟಿದ್ದೀನಿ ಮಾತಾಡಿ, ಸ್ಪೇಸ್ ಕೊಟ್ಟಿದ್ದೀನಿ ಮಾತಾಡಿ ಅಂತ ಹೇಳ್ತಾರೆ. ಅವಾಗ ಮಾತಾಡ್ದಂತಹ ಧ್ರುವಂತ್ ಹೇಳೋದು ಅಂದ್ರೆ ರಕ್ಷಿತಾ ಬಗ್ಗೆ. Rakshita completely fake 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 ಅಂತ ಹೇಳ್ತಾನೆ. ಅವಳನ್ನ ಫೇಕ್ ಅನ್ನೋದಕ್ಕೆ ಇವನ್ಗೆ ಏನ್ ಅರ್ಹತೆ ಇದೆ? ಇವನು ಉಡುಪಿಯವನಾಗಿರ್ಬೋದು, ಇವನು ತುಳುನಾಡವನಾಗಿರ್ಬೋದು, ಬಟ್ ಇವನ್ ಕಂಪ್ಲೀಟ್ ಆಗಿ ಬೆಳೆದಿರೋದು ಬ್ಯಾಂಗ್ಳೂರ್ ವಾತಾವರಣದಲ್ಲಿ. ಬಟ್ ರಕ್ಷಿತಾ ಬೆಳೆದಿರೋದು, ರಕ್ಷಿತಾ ಕೂಡ ಉಡುಪಿಯವಳಾಗಿರ್ಬೋದು, ತುಳುನಾಡವಳಾಗಿರ್ಬೋದು, ಅವಳು ಬೆಳೆದಿರೋದು ಮುಂಬೈ ಕನ್ನಡ ಹಾಗೆ ಈ ಮಂಗಳೂರು ಕನ್ನಡ ಎರಡು ಮಿಕ್ಸ್ ಮಾಡ್ಕೊಂಡು ಮಾತಾಡುವಂತಹ ಒಂದು ವಾತಾವರಣದಲ್ಲಿ ಅವಳು ಬೆಳೆದಿದ್ದಾಳೆ. ಅಲ್ಲೊಂದಷ್ಟು ದಿವಸ ಇರ್ತಿದ್ದಕ್ಕೆ, ಇಲ್ಲೊಂದಷ್ಟು ದಿವಸ ಇರ್ತಿದ್ದಕ್ಕೆ ಅವಳಿಗೆ ಕಂಪ್ಲೀಟಾಗಿ ಎರಡು ಲ್ಯಾಂಗ್ವೇಜಲ್ಲೂ ಕೂಡ ಹಿಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಆ ರೀತಿ ಅವಳು ಮಾತಾಡ್ತಿದ್ದಾಳೆ. ಇವನು ಬೆಂಗಳೂರಲ್ಲಿ ಬೆಳೆದ ಅಂದಿದ ತಕ್ಷಣ ಒಂದು ಕನ್ನಡ ಫ್ಲೂಯೆಂಟ್ ಕನ್ನಡ ನಾವೆಲ್ಲರೂ ಹೇಗೆ ಮಾತಾಡ್ತೀರೋ ಆ ರೀತಿ ಇವನು ಮಾತಾಡ್ತಿದ್ದಾನೆ. ಅಂದ ಹಾಗಂದಿದ್ ಮಾತ್ರಕ್ಕೆ ರಕ್ಷಿತಾ ಫೇಕ್ ಅಂತ ಹೇಳ್ತಿದ್ದಾನೆ. ಲೈಕ್ ಎಂತ ಗೊತ್ತುಂಟಾ ಅಂತ ಎಲ್ಲ ಹೇಳಿ ನಾಟಕ ಆಡ್ಕೊಂಡು ಮಾತಾಡೋಕ್ಕೆ ನಮಗೆ ಬರೋದಿಲ್ಲ, ನಾವು ಕೂಡ ಮಂಗಳೂರು ಕಡೆಯವರೇ ಅಂತ ಹೇಳ್ತಾನೆ. ಮಂಗಳೂರು ಕಡೆಯವರು ಅಂದಿದ ತಕ್ಷಣ ನಾಟಕ ಆಡ್ಕೊಂಡೇ ಮಾತಾಡಬೇಕು ಅನ್ನೋದೆಲ್ಲ ಏನಿಲ್ಲ. ರಕ್ಷಿತಾ ನಾಟಕ ಆಡ್ತಿದ್ದಾಳೆ ಅಂತಲೂ ಏನಿಲ್ಲ. ನಾಟಕ ಆಡಿದಿದ್ರೆ ಇಷ್ಟು ದಿವಸ ಅವಳು ಇಲ್ಲಿ ಸೇಫ್ ಆಗೋದಕ್ಕೆ ಅಥವಾ ಇಷ್ಟು ದಿವಸ ಅವಳ ಮುಖವಾಡನ ಆಚೆ ತೆಗೆಯೋದಕ್ಕೆ ಬೇಕಾಗಿರ್ಲಿಲ್ಲ ಸುದೀಪ್ ಸರ್ ಅವ್ರಿಗೆ. ಆ್ಯಂಡ್ ನಿಮಗೆ ಸುದೀಪ್ ಸರ್ ಅವರು ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡಿದ್ರು ಅಂತಲೂ ಕೂಡ ಅನ್ನಿಸ್ತಿದೆ ನೆನೆ. ಲೈಕ್ ರಾಶಿಕಾ ವಿಚಾರದಲ್ಲಿ ಧ್ರುವಂತ್ ಅವ್ರು ಬೇಡದೇ ಇರುವಂತಹ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಟ್ಟಿರ್ತಾರೆ. ರಿಷಾ ಅವ್ರಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಲೈಕ್ ರಿಷಾ ಅವರು ಧ್ರುವಂತ್ ಅವರ ಹೆಸರು ತಗೊಂಡು ವ್ಯಾ ಅಂತಂದ್ರು ಅಂದಿದ ತಕ್ಷಣ ಲೈಕ್ ರಿಷಾ ಅವ್ರಿಗೆ ತುಂಬಾನೇ ಕೆಟ್ಟದಾಗೆಲ್ಲ ಒಂಥರ ತುಂಬಾನೇ ಪ್ರವೋಕ್ ಆಗಿ ಬೈದ್ರು ಸುದೀಪ್ ಅವರು. ತುಂಬಾನೇ ಹೈ ಪಿಚ್ಚಲ್ಲಿ ಮಾತಾಡ್ಕೊಂಡು ರಿಷಾ ಅವ್ರಿಗೆ ಬೈದ್ರು. ಸರಿ, ರಿಷಾ ಅವ್ರಿಗೆ ಬೈದಂತಹ ಕಿಚ್ಚ ಸುದೀಪ್ ಅವ್ರಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಧ್ರುವಂತ್ ಅವ್ರಿಗೆ ಒಂದು ಅಪ್ಪ ಅಮ್ಮ ಇದ್ದಾರೆ, ಅವರು ಕೂಡ ನೋಡ್ತಾ ಇರ್ತಾರೆ ಈ ಶೋನ.
ಲೈಕ್ ನನ್ನ ಮಗನ ಹೆಸರನ್ನ ತಗೊಂಡು ಯಾರೋ ಒಬ್ಳು ವ್ಯಾ ಅಂತ ಅಂತಿದ್ದಾರೆ ಅಂತಂದಾಗ ಅವ್ರಿಗೆ ಹೇಗೆ ಅನ್ಸುತ್ತೆ ಹೇಳಿ ಅಂತ ಹೇಳಿ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರು. ಬಟ್ ಅದೇ ಧ್ರುವಂತು ಬೇರೆ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಕಾದ್ರೆ ಆ ಹೆಣ್ಮಕ್ಳಿಗೆ ತಂದೆ ತಾಯಿ ಅನ್ನೋದು ಇರ್ಲಿಲ್ವಾ? ಇವಾಗ ರಕ್ಷಿತಾ ಅವ್ರನ್ನ ಫೇಕ್ ಫೇಕ್ ಅಂತ ಹೇಳ್ತಿರ್ತಾನೆ. ಅಂಡ್ ಎಷ್ಟೊಂದು ಪ್ರೋಮೋಗಳಲ್ಲೂ ಸಹ ನೋಡಿದೀವಿ, ಎಪಿಸೋಡ್ಗಳಲ್ಲೂ ಸಹ ನೋಡಿದೀವಿ, ಬೇರೆ ಹೆಣ್ಮಕ್ಳ ಬಗ್ಗೆ ಲೈಕ್ ಏನೋ ಒಂದು ರೀತಿ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾನೆ. ಕೆಟ್ಟದಾಗಿ in the sense like vulgar language use ಮಾಡಿ ಅಂತಲ್ಲ, ರಕ್ಷಿತಾ ಜೊತೆ ಇರ್ತಾನೆ, ಬಟ್ ಹಿಂದೆಗಡೆ ರಕ್ಷಿತಾಗೆ ಬೆನ್ಗೆ ಚೂರಿ ಹಾಕಿದ್ದಾನೆ ಎಷ್ಟೊಂದ್ ಸತಿ. ರಕ್ಷಿತಾ ಬಗ್ಗೆ ಕೆಟ್ಟದಾಗಿ ಹೋಗಿ ಹೇಳಿದ್ದಾನೆ, ಈ ರೀತಿ ರಕ್ಷಿತಾ ಹುಳ ಹಾಕ್ಬಿಟ್ಟು ಅಡ್ಗೆ ಮಾಡಿದಾಳೆ, ಹುಳ ಬಿದ್ದಿರೋ ತರಕಾರಿಗಳನ್ನೆಲ್ಲ ಯೂಸ್ ಮಾಡ್ತಾಳೆ, ತರಕಾರಿ ನೀಟಾಗಿ ವಾಶ್ ಮಾಡಲ್ಲ ಅಂತೆಲ್ಲ ಹೇಳಿ ರಕ್ಷಿತಾ ಬಗ್ಗೆ ನೆಗೆಟಿವ್ ಇಂಪ್ರೆಷನ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಆ್ಯಂಡ್ ರಾಶಿಕಾ ಬಗ್ಗೆ ಕೂಡ ಲೈಕ್ ಅಭಿಷೇಕ್ ಅವ್ರ ಹಿಂದೆ ಹೋದ, ಅಭಿಷೇಕ್ ಅವ್ರ ಹಿಂದೆ ಹೋದ್ಲು, ನಂತರ ನನ್ನನ್ನು ಬಂದು ಟ್ರೈ ಮಾಡಿದ್ರು, ಇವಾಗ ಸೂರಜ್ ಅವ್ರನ್ನ ಇಟ್ಕೊಂಡಿದ್ದಾಳೆ ಅಂತಂದ್ರೆ ಆ ಹುಡುಗಿ ಕ್ಯಾರೆಕ್ಟರ್ ಯಾವ ರೀತಿ ಕಾಣಿಸುತ್ತೆ? ಎಸ್, ಅಫ್ಕೋರ್ಸ್ ಅದನ್ನ ಅರ್ಥ ಮಾಡಿ ಹೇಳಿದ್ರು, ಅರ್ಥ ಮಾಡಿಸಿ ಹೇಳಿದ್ರು ಸುದೀಪ್ ಸರ್ ಅವರು. ಅರ್ಥ ಮಾಡಿ ಹೇಳ್ಸಿದ್ರು ಕೂಡ ಧ್ರುವಂತ್ ಅವರು ನೀವು ಹೇಳಿದ ತಪ್ಪು ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಖಡಾಖಂಡಿತವಾಗಿ ಅಥವಾ ಒಂದು ರಗಡ್ನೆಸ್ ಅಲ್ಲಿ ಏನ್ ಮಾತಾಡಿದ್ರು ನಿನ್ನೆ ಆ ಒಂದು ಟೋನ್ ಅಲ್ಲಿ ಹೇಳಿಲ್ಲ. ರಾಶಿಕಾ ಅವ್ರದ್ದು ತಪ್ಪಿಲ್ಲ, ಧ್ರುವಂತ್ ಅವ್ರದ್ದು ತಪ್ಪಿಲ್ಲ, ಅಥವಾ ಇಬ್ಬರದು ತಪ್ಪಿದೆ ಅಂತ ಹೇಳಿದ್ರು. ಎಸ್, ಅಫ್ಕೋರ್ಸ್ ರಾಶಿಕಾ ಅವರು ಧ್ರುವಂತ್ ಅವ್ರದ್ದು ಒಂದಷ್ಟು ಐಟಮ್ಸ್ಗಳನ್ನ ತಗೊಂಡೋಗಿ ಇಟ್ಕೊಂಡಿದ್ರು. ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ಎಪಿಸೋಡ್ಸ್ಗಳಲ್ಲಿ ನಮ್ಗೆ ಸಿಕ್ಕಿರ್ಲಿಲ್ಲ. ಬಟ್ ನಿನ್ನೆ ಅದ್ರ ಬಗ್ಗೆ ನೀವೇ ಕ್ಲಾರಿಟಿಯನ್ನ ಕೊಡ್ಸಿದ್ರಿ ಸುದೀಪ್ ಸರ್ ಅವರು. ಲೈಕ್ ಏನಕ್ಕೆ ಇಟ್ಕೊಂಡಿದ್ರಿ ಅಂತ ನೀವೇ ಕೇಳಿದ್ರಿ. ಅವಾಗ ಅವ್ರು ಹೇಳ್ತಾರೆ, ಏನೋ ಒಂದು ಫನ್ ಕಾನ್ವರ್ಸೇಷನ್ ನಡೀತಿತ್ತು ಆ ಟೈಮಲ್ಲಿ ನಿನ್ಗೆ ಮಾಡ್ತೀನಿ ಇರು ಅಂತ ಹೇಳಿ ಅವಾಗ ಹೋಗಿ ಅವನ ಐಟಮ್ಸ್ ಎಲ್ಲ ತೆಗೆದು ಬಚ್ಚಿಟ್ಟಿದ್ದಿದ್ದು ನಾನು ಅಂತ ಹೇಳಿ ರಾಶಿಕಾ ಅವರು ಅದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ರು. ಫನ್ ಕಾನ್ವರ್ಸೇಷನ್ ಅನ್ನೋದನ್ನ ನೀವು ಬಿಟ್ಬಿಟ್ರಿ, ಅದನ್ನ ಹೈಲೈಟ್ ಮಾಡ್ಬೇಕಾಗಿತ್ತು. ಅದನ್ನ ಹೈಲೈಟ್ ಮಾಡೋದ್ ಬಿಟ್ಬಿಟ್ಟು ಓಕೆ ಧ್ರುವಂತ್ ಅವ್ರ ಕಂಡ್ರೆ ನನ್ಗೆ ಆಗ್ತಿಲ್ಲ ಅಂತ ಅಂದಿದ ತಕ್ಷಣ ತಗೊಂಬಂದು ಅದನ್ನೆಲ್ಲ ಬಿಸಾಕ್ಬಿಡ್ಬೇಕಾಗಿತ್ತು. ನೀವೇನಕ್ಕೆ ಇಟ್ಕೊಂಡ್ರಿ, ನೀವು ಇಟ್ಕೊಂಡಾಗ ಅದು ಯಾವ ರೀತಿ ಕಾಣಿಸ್ತು ಅಂತಂದ್ರೆ ಲೈಕ್ ನೀವೇ ಅವನಿಂದ ಹೋಗಿದ್ದೀರಾ ಅನ್ನೋ ರೀತಿ ಕಾಣಿಸ್ತು ಅನ್ನೋ ರೀತಿ ಕೂಡ ಸುದೀಪ್ ಸರ್ ಅವರು ಹೇಳಿದ್ರು. ಸೊ ಇಲ್ಲಿ ಎಲ್ಲೋ ಧ್ರುವಂತ್ಗೆ ಒಂಚೂರು ಸಪೋರ್ಟ್ ಕೊಟ್ಟಾಗಾಯ್ತು. ಆ್ಯಂಡ್ ಧ್ರುವಂತ್ ಅವರ ಮುಖವಾಡ ಕಳಚಬೇಕಾಗಿತ್ತು. ಧ್ರುವಂತ್ ಅವ್ರು ಯಾವ ರೀತಿ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ಕೊಂಡು ಹಾಡ್ತಿದ್ದಾರೆ. ಆ್ಯಂಡ್ ಧ್ರುವಂತ್ ಅವ್ರಿಗೆ ಒಂಥರ ಮೆಂಟಲ್ ಆಗಿ ಏನೋ ಒಂದ್ ಸ್ವಲ್ಪ ಸ್ಟ್ರೆಸ್ ಇದೆ ಅಂತ ಅನ್ಸುತ್ತೆ ಹೆಣ್ಮಕ್ಳ ಬಗ್ಗೆ. ಧ್ರುವಂತ್ ಅವ್ರು ನಡ್ಕೊಂತಿರುವಂತಹ ರೀತಿ ನೋಡಿದ್ರೆ ಲೈಕ್ ಅವ್ರು ಬಂದು ನನ್ನನ್ನು ಮಾತಾಡ್ಸಿದ್ರೆ ನಾನು ತಕ್ಷಣ ಅವ್ರನ್ನ ಮಾತಾಡ್ಬಿಡ್ತೀನಿ, ಬಟ್ ಬೇರೆ ಯಾರ ಜೊತೆನೂ ಕೂಡ ಅವ್ರು ಮಾತಾಡಬಾರ್ದು, ಬೇರೆ ಯಾರ ಜೊತೆ ಆದ್ರೂ ಹೋದ್ರು ಅಂತಂದ್ರೆ ನನಗೂ ಅವ್ರಿಗೂ ಆಗೋದೇ ಇಲ್ಲ ಅನ್ನೋ ರೀತಿ ಅವ್ರನ್ನ ಟ್ರೀಟ್ ಮಾಡಬೇಕು ಅನ್ನೋ ರೀತಿ ಇದೆ ಅಂತ ಅನ್ಸುತ್ತೆ. ಅದೇ ರೀತಿ ಇವಾಗ ರಾಶಿಕಾ ರಾಶಿಕಾ ಅವ್ರ ಹತ್ರನೂ ಕೂಡ ಆಗಿರೋದು ಧ್ರುವಂತ್ ಅವ್ರಿಗೆ. ಧ್ರುವಂತ್ ಅವ್ರಿಗೆ ರಾಶಿಕಾ ಅವರು ಅವ್ರ ಜೊತೆ ಬಂದು ಮಾತಾಡಿದಾಗ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇರ್ಲಿಲ್ಲ, ಅವರು ಚೆನ್ನಾಗಿ ಮಾತಾಡ್ಕೊಂಡಿದ್ರು ರಾಶಿಕಾ ಅವ್ರ ಜೊತೆ. ಅದೇ ರಾಶಿಕಾ ಅವರು ನೆಕ್ಸ್ಟ್ ಡೇ ಹೋಗಿ ಅಭಿ ಅವ್ರ ಹತ್ರ ಮಾತಾಡ್ತಾ ಇದ್ದಾಗ ಧ್ರುವಂತ್ ಅವ್ರಿಗೆ ಅದನ್ನ ತಡ್ಕೊಳ್ಳೋದಕ್ಕಾಗ್ಲಿಲ್ಲ. ಯಾಕೆ ರಾಶಿಕಾ ಅವ್ರ ಮೇಲೆ ಇವ್ರಿಗೆ ಏನಾದ್ರು ಫೀಲಿಂಗ್ಸ್ ಇತ್ತಾ, ಅಥವಾ ರಾಶಿಕಾ ಅವ್ರು ಸೂರಜ್ ಜೊತೆ ಹೋದಾಗ ಅದನ್ನು ಕೂಡ ಇವ್ರಿಗೆ ತಡ್ಕೊಳಕ್ಕಾಗ್ಲಿಲ್ಲ, ಏನಕ್ಕೆ ರಾಶಿಕಾ ಅವ್ರ ಮೇಲೆ ಇವ್ರಿಗೆ ಏನಾದ್ರು ಫೀಲಿಂಗ್ಸ್ ಇತ್ತಾ, ಅಥವಾ ರಾಶಿಕಾ ಅವ್ರು ಬಂದು ಏನಾದ್ರು ಇವ್ರ ಹತ್ರ ಹೇಳ್ಕೊಂಡಿದ್ರ ನನ್ಗೆ ನೀನಂದ್ರೆ ತುಂಬಾನೇ ಇಷ್ಟ, ನೀನನ್ ಬಿಟ್ಟು ನಾನು ಯಾರನ್ನೂ ಮಾತಾಡಲ್ಲ ಅಂತ ಏನಾದ್ರು ಹೇಳ್ಕೊಂಡಿದ್ರ? ಇಲ್ಲ ತಾನೇ. ಎಸ್, ಅಫ್ಕೋರ್ಸ್ ಧ್ರುವಂತ್ ಅವ್ರ ಕೇರಿಂಗ್ ನೇಚರ್ ಆಗಿರ್ಬೋದು, ಅಥವಾ ಧ್ರುವಂತ್ ಅವ್ರ ಸ್ಟಾರ್ಟಿಂಗ್ ಬಂದಾಗ ತುಂಬಾನೇ ಸ್ವೀಟ್ ಆಗಿದ್ರಲ್ವಾ, ಅದನ್ನೆಲ್ಲ ನೋಡಿ ಅವರು ಪ್ರತಿಯೊಂದಕ್ಕೂ ಇವ್ರನ್ನ ಹೋಗಿ ಅಪ್ರಿಷಿಯೇಟ್ ಮಾಡ್ತಿದ್ರಂತೆ. ಅದನ್ನೆಲ್ಲ ನೋಡಿದಾಗ ರಾಶಿಕಂಗೆ ಧ್ರುವಂತ್ ಅವರು ನೈಸ್ ಗೈ ಅಂತ ಅನ್ಸಿದೆ. ಸೊ ಅದನ್ನೇ ಹೋಗಿ ಅವರು ಮಂಜು ಭಾಷಿಣಿ ಅವ್ರ ಹತ್ರನೂ ಕೂಡ ಹೇಳಿದ್ದಾರೆ, Dhruvanth is a nice guy, ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾನೆ ಆ್ಯಂಡ್ ಏನೇ ಮಾಡಿದ್ರು ಒಂದು ಅಪ್ರಿಸಿಯೇಷನ್ ಅನ್ನೋದು ಕೊಡ್ತಾನೆ ಅಂತ ಹೇಳಿ ರಾಶಿಕಾ ಅವ್ರು ಹೇಳಿದ್ದಾರೆ. ಸೊ ಇವನು ಅದನ್ನೇ ಇಟ್ಕೊಂಡು ಅವ್ರ ಹತ್ರ ಹೋಗಿ ಹಂಗಂದಿದ್ದಾರೆ ನನ್ನ ಬಗ್ಗೆ, ಆ್ಯಂಡ್ ನನ್ನ ಐಟಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದಾರೆ. ಸೊ ನನ್ನ ಐಟಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿರೋರು ಏನ್ ಯಾವ ರೀತಿ ನನ್ನ ಹಿಂದೆ ಬರ್ತಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತಿದೆ ಅಲ್ಲ ಅಂತ ಹೇಳಿ ರಾಶಿಕಾ ಬಗ್ಗೆ ಒಂದ್ ರೀತಿ ಕೆಟ್ಟ ಅಭಿಪ್ರಾಯ ಬರಬೇಕು. ಲೈಕ್ ರಾಶಿಕಾ ಅಭಿ ಅವ್ರ ಹತ್ರ ಹೋದ್ರು, ನಂತರ ನನ್ನ ಹತ್ರ ಬಂದ್ರು ಅಂತೆಲ್ಲ ಹೇಳಿ ಒಂದ್ ರೀತಿ ಕೆಟ್ಟ ಅಭಿಪ್ರಾಯ ಬರಬೇಕು ರಾಶಿಕಾ ಮೇಲೆ. ಆ ರೀತಿ ರಾಶಿಕನ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು. ಆ್ಯಂಡ್ ನೆನ್ನೆ ಸುದೀಪ್ ಸರ್ ಅವರು ಕೂಡ ಲೈಕ್ ಎಲ್ಲ ಒಂದು ಹೆಣ್ಣು ಮಗಳನ್ನ ಆ ರೀತಿ ಕೆಳಗಡೆ ಇಟ್ಟೆ ಮಾತಾಡಿದ್ರು ಅಂತ ಅನಿಸ್ತು. ಒಂದು ಗಂಡು ಮಗನಿಗೆ ವ್ಯಾ ಅಂತ ಅಂದಿದ ತಕ್ಷಣ ವಾಮಿಟ್ ಬರೋ ಥರ ಒಂದು ಮೂಮೆಂಟ್ ಮಾಡಿ ತೋರಿಸಿದ ತಕ್ಷಣ ಅವಳಿಗೆ ಅಷ್ಟು ಜೋರಾಗಿ ಕಿರ್ಚ್ಕೊಂಡು ಹೇಳ್ದಂಥ ಸುದೀಪ್ ಸರ್ ಅವರು ಅದೇ ಧ್ರುವಂತ್ಗೆ ಒಂದು ಹೆಣ್ಮಗಳ ಬಗ್ಗೆ ಈ ರೀತಿ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಅಫ್ಕೋರ್ಸ್ ಹೇಳಿದ್ರು, ಹೇಳೇ ಇಲ್ಲ ಅಂತ ಅಲ್ಲ, ಹೇಳಿದ್ರು. ಬಟ್ ಇನ್ನೊಂದು ಸ್ವಲ್ಪ ಹೈ ಪಿಚ್ಚಲ್ಲಿ ಹೇಳಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಒಂದು ಸ್ಟ್ರಾಂಗ್ನೆಸ್ ಅನ್ನೋದು ಬೇಕಾಗಿತ್ತು, ಬೇರೆ ಟೋನನ್ನು ಯೂಸ್ ಮಾಡ್ಕೊಂಡು ಹೇಳಬೇಕಾಗಿತ್ತು ನನ್ನ ಪ್ರಕಾರ. ಆವಾಗ ಧ್ರುವಂತ್ ಅವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮುಖಕ್ಕೆ ಹೊಡೆದಂಗೆ ಇರ್ತಿತ್ತು. ಬಟ್ ಈ ವ್ಯಕ್ತಿ ನಗ್ನಗ್ತಾನೆ ಹ್ಯಾಂಡಲ್ ಮಾಡ್ತಿದ್ದ. ಸುದೀಪ್ ಸರ್ ಏನೇ ಹೇಳಿದ್ರು ಸಹ ನಗ್ನಗ್ತಾನೆ ಹ್ಯಾಂಡಲ್ ಮಾಡ್ತಿದ್ದ. ಸೊ ಈ ವ್ಯಕ್ತಿ ಕಂಪ್ಲೀಟಾಗಿ ಫೇಕಾಗಿ ಆಡ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ. ಲೈಕ್ ನಾನು ಗೋಶಾಲೆ ಇಟ್ಕೋತೀನಿ, ಗೋಶಾಲೆ ನಮ್ಮೂರ್ದೇ ಇದೆ, ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಬದುಕ್ತೀನಿ, ನನ್ಗೆ ಇದ್ರ ಅವಶ್ಯಕತೆನೇ ಇಲ್ಲ ಅಂತೆಲ್ಲ ಹೇಳ್ತಿರ್ತಾನೆ ಪದೇ ಪದೇ. ಸೊ ಇವನು ಇವನಿಗೆ ಗೋಶಾಲೆ ಇದೆ ಅಂತಂದರೆ ಇವನು ಅಲ್ಲಿ ಹೋಗಿ ಬದುಕಬೇಕು ಅಂತ ನಂಗಿದ್ರೆ ಬೇರೆ ಎಲ್ಲ ಒಂದು ಆಪರ್ಚುನಿಟೀಸನ್ನು ಬಿಟ್ಟು ಇವನು ಹೋಗಿ ಬದುಕ್ಬೋದು. ಬೇರೆ ಯಾವುದೋ ಒಂದು ಆಪರ್ಚುನಿಟಿ ಸಿಕ್ಕಿದಾಗ, ಆಪರ್ಚುನಿಟಿ ಸಿಕ್ಕಿದ ಮೇಲೆ ನನಗೆ ಇದು ಸೆಟ್ ಆಗ್ತಿಲ್ಲ ಅಂತಂದಾಗ, ಅಥವಾ ಬೇರೆ ಯಾರು ನನಗೆ ನನಗೆ ತಕ್ಕಂಗೆ ನನ್ನ ತಾಳಕ್ಕೆ ತಕ್ಕಂಗೆ ಕುಣಿತಿಲ್ಲ ಅಂತಂದಾಗ ನನ್ಗೆ ಬೇಕಾಗೇ ಇಲ್ಲ ಇದು, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅನ್ನೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದನ್ನ ನೀವೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಸುದೀಪ್ ಸರ್ ಎಪಿಸೋಡ್ ನೋಡಿದಾಗ ಎಷ್ಟು ಜನಕ್ಕೆ ಬೇಜಾರಾಯಿತು. ಆ್ಯಂಡ್ ಈ ಬಾರಿ ತುಂಬಾ ಪಾರ್ಶಾಲಿಟಿ ಅನ್ನೋದು ನಡೀತಿದೆ ಅಂತ ನನಗಂತೂ ಖಂಡಿತವಾಗ್ಲೂ ಅನಿಸ್ತಿದೆ. ನಿಮಗೂ ಅದೇ ರೀತಿ ಅನಿಸಿದ್ರೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡು ತುಂಬಾ ಪಾರ್ಷಿಯಲ್ ಆಗಿ ಮಾಡ್ತಿದ್ದಾರೆ, ಲೈಕ್ ಅವ್ರಿಗೊಂದು ಇವ್ರಿಗೊಂದು ಅನ್ನೋ ರೀತಿ ಮಾಡ್ತಿದ್ದಾರೆ ಅಂತ ನಿಮಗೂ ಸಹ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.
Bye bye.